Hello, good evening, welcome back to another vlog guys. ಇವತ್ತು ಸಂಡೇ ಐದನೇ ತಾರೀಕು and good evening yeah night eight o'clock ಆಗಿದೆ ಇವತ್ತು. ಇವತ್ತಲ್ಲ ಸಾರಿ ಇವಾಗ. ಸೊ ಫ್ರೆಶ್ ಅಪ್ ಆಗಿ ಹೊರಡಿದ್ದೇನೆ ಗೈಸ್. ಹೊರಡಿದ್ದೇನೆ ಮೀನ್ಸ್ ಎಲ್ಲಿಗೆ ಅಂದರೆ ಬೆಳ್ತಂಗಡಿಗೆ ಮೂವಿ ನೋಡಲಿಕ್ಕೆ, ದಸ್ಕತ್ ಮೂವಿ. ಮಾನ್ಯನವ್ರು ಹೋಗ್ತೇನೆ ಅಂತಂದರು. ಮಾನ್ಯ, ದಿವ್ಯಾ, ಜಯಂತಿ ಅತ್ತೆ, ಶ್ರವಣ್, ಮಾವ ಗೊತ್ತಿಲ್ಲ ಬರ್ತಾರಿಲ್ವ ಅಂತ. ಸೊ ಹಾಗಾಗಿ ಬರ್ತೀಯಾ ಅಂತ ಕೇಳಿದರು. ಒಮ್ಮೆ ಬರಲ್ಲ ನೋಡ್ತೇನೆ ಅಂತಂದೆ. ಮತ್ತು ರಿಕ್ವೆಸ್ಟ್ ಮಾಡಿದರು, ಬಾ ಏನಾಗಲ್ಲ ಬಾ ಬಾ ಅಂತೇಳಿ. ಆದ್ರೂ ನೋಡ್ತೇನೆ ಅಂತಂದೆ. ಮತ್ತು ಫ್ರೆಶ್ ಅಪ್ ಎಲ್ಲ ಆದ ನಂತರ ಹೋಗುವ ಅಂತ ಆಯಿತು. ಇಲ್ಲ ಅಲ್ವ ಬೆಳ್ತಂಗಡಿ, ಆ್ಯಂಡ್ ಮೈಂಡ್ ಸ್ವಲ್ಪ ಫ್ರೀ ಆದಾಗ ಆಗುತ್ತಲ್ವ, ಹಾಗಾಗಿ ಹೋಗಿ ಬರುವ ಅಂತೇಳಿ ಹೊರಟೆ. ಆ್ಯಂಡ್ ಈ ಡ್ರೆಸ್ ಹಾಕ್ಕೊಂಡಿದ್ದೇನೆ. ಈ ಡ್ರೆಸ್ ಹೋದ ವರ್ಷ ಹಾಕ್ಕೊಂಡಿರೋದು. ಹೋದ ವರ್ಷ ಅಂದರೆ ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ. ಎಷ್ಟು ತಿಂಗಳಾಯಿತು ಅಂತ ಗೊತ್ತಿಲ್ಲ, ತುಂಬ ದಿವಸ ಆಯಿತು, ತಿಂಗಳಾಯಿತು ಹಾಕಿದೆ. ಹಾಗಾಗಿ ಇವತ್ತು ನೈಟ್ ಅಲ್ವಾ, ಹಾಗಾಗಿ ಆ ಮೂವಿಗಲ್ವ ಅಂತೇಳಿ ಇದನ್ನೇ ಹಾಕ್ಕೊಂಡೆ. ಆ್ಯಂಡ್ ಲಿಪ್ಸ್ಟಿಕ್ ಒಂದು ಹಾಕ್ಕೊಂಡಿದ್ದೇನೆ ಅಷ್ಟೇ ಗೈಸ್. ಮತ್ತು ಇದು ಶಾರ್ಟ್ ಮಾಂಗಲ್ಯ ಚೈನ್ ಹಾಕ್ಕೊಂಡಿದ್ದೇನೆ. ಆ್ಯಂಡ್ ಅದರೊಂದು ಇಯರಿಂಗ್ ಅಷ್ಟೇ, ಬೇರೆ ಏನು ಎಕ್ಸ್ಟ್ರಾ ಏನು ಹಾಕ್ಕೊಂಡಿಲ್ಲ. ರೋಸ್ ವಾಟರ್ ಒಂದು ಫೇಸಿಗೆ ಹಾಕ್ಕೊಂಡಿದ್ದೇನೆ ಅಷ್ಟೇ. ತುಂಬ ಪಿಂಪಲ್ ಮಾರ್ಕ್ಸ್ ಎಲ್ಲ ಇದೆ. ಆ್ಯಂಡ್ ಎಂಟೂವರೆಗೆ ಹೋಗು ಅಂತ ಹೇಳಿದ್ದಾರೆ, ನೈನ್ ಓ ಕ್ಲಾಕಿಗೆ ಸ್ಟಾರ್ಟ್ ಅಂತೆ. ಆ್ಯಂಡ್ ನಾನು ಊಟ ಏನು ಮಾಡಿಲ್ಲ, ಒಂದು ಗ್ಲಾಸ್ ನೀರು ಕುಡ್ದಿದ್ದೇನೆ. ನೋಡಬೇಕು ಅಲ್ಲಿ ಏನಾದರೂ ತಿನ್ನುವುದೇ ಎಂತಂತ ಗೊತ್ತಿಲ್ಲ. ಆ್ಯಂಡ್ ಹೊರಡಿ ಎಲ್ಲ ಆಯಿತು ನಂದು, ಹಾಗಾಗಿ Vlog ಮಾಡುವ ಅಂತೇಳಿ ಶುರು ಮಾಡಿದ್ದೇನೆ. ಸೊ ಹೋಗ್ತಾ ಮೂವಿಯಲ್ಲಿ ಹೇಗಿತ್ತ ಹೇಗಿರುತ್ತೆ ಅಂತ ಹೇಳಿ ತೋರಿಸ್ತೇನೆ ನಾನು. ಸೊ ಓಕೆ ವಾಚಿಂಗ್. ಹೋಗ್ತಿದ್ದೇವೆ ನಾವು ಎಂಟೂವರೆ ಅಂತೇಳಿ, ಎಂಟು
ತಮ್ಮಂತ
ಎಂಟೂವರೆ ಅಂತ ಹೇಳಿ ಎಂಟು ಐವತ್ತಿಗೆ ನಡ್ಕೊಂಡು ಹೋಗ್ತಾ ಇದ್ದೇವೆ.
ಪೂರ ಗಟ್ಟಲ್ಲ.
ರೀಸನ್ ಈ ಈ ಪರ್ಸನ್ ರೀಸನ್,
ಏಯ್,
ಅವರೆಲ್ಲ ಬೇಗ ಫ್ರೆಶ್ ಅಪ್ ಆಗಿದ್ದಾರಂತೆ. ಆ್ಯಂಡ್ ಇವಳಿಗೆ ವೈಟಿಂಗ್. ಆ್ಯಂಡ್ ಮಾವ ಬರ್ತಾ ಇದ್ದಾರಂತೆ. ಸೊ ಅಲ್ಲಿವರೆಗೂ ನಡ್ಕೊಂಡು ಹೋಗುದು. ಹಾಂ, ಓಡ್ತಾ ಇದ್ದಾರೆ, ಎಲ್ಲ ಓಡ್ತಾ ಇದ್ದಾರೆ. ದಿವ್ಯಾ ಅಲ್ಲಿ, ಶ್ರವಣ್ ಅಲ್ಲಿ, ಮಾನ್ಯ ಆ್ಯಂಡ್ ಅಲ್ಲಿ ಅತ್ತೆ ಫ್ರಂಟಲ್ಲಿ. ಸೊ ಬಂದ್ವಿ ಗೈಸ್ ನಾವು, ಒಂಬತ್ತು ಹನ್ನೊಂದಾಯಿತು. ನೋಡಿ ಟಿಕೆಟ್ ತೆಗಿತಾ ಇದ್ದಾರೆ.
ಏ, ನನ್ನದು ನಾ ಟಿಕೆಟ್ ತಂದಿಲ್ಲ, ನೋಡ್ಲಿಲ್ಲ.
ತಕ ನೋಡ ನೋಡಿ ಗೈಸ್, ಟಿಕೆಟ್ ತಗೊಂಡ್ರು ಒಬ್ರಿಗೆ hundred rupees. Already movie start ಆಗಿದೆ ಗೈಸ್, ಒಂಬತ್ತು ಕಾಲಾಯಿತು
ಅದ್ ನಾವು ಲೇಟಾಗಿ ಬಂದು ಲೇಟೆಸ್ಟ್ ಆಗಿ ಬರೋದು.
ಗೈಸ್. ಓಡ್ತಾ ಇದ್ದಾರೆ ಓಡ್ತಾ ಇದ್ದಾರೆ. ದಸ್ಕತ್ ಮೂವಿ ಒಂಚಿರ್ದು ಅವು ಸೆಕೆಂಡ್, ಒಂದು ಸೆಕೆಂಡ್ ಇಜ್ಜಪ್ಪೆ.
ಕೆಲವು ಸಿಹಿ, ಕೆಲವು ಮಸಾಲೆ ಭರಿತ. ಆದ್ರಿಂದ ಯಾವಾಗಲೂ ಈ ಸ್ಥಳದ ಕಾಳಜಿ ವಹಿಸ್ಬೇಕಲ್ವೇ?
ಕಾಣಿಸ್ತಿಲ್ಲ ಗೈಸ್.
ಗ್ಯಾಸ್ ಲೀಕ್ ಆಗ್ತಿದೆ ಅನ್ಸಿದ್ರೆ ವಿದ್ಯುತ್ ಸ್ವಿಚ್. ಗೈಸ್, ಬಂದೆ ನಾ ಮನೆಗೆ. ಹನ್ನೊಂದು ಇಪ್ಪತ್ತ್ಮೂರಾಯಿತು, ಹನ್ನೊಂದುವರೆ. ಸ್ವಲ್ಪ ತಿಂಡಿ ಉಳಿದಿತ್ತು ನೋಡಿ, ಸ್ನ್ಯಾಕ್ಸ್, ಅದನ್ನ ತೊಗೊಂಡು ಬಂದೆ. ಅಮ್ಮ, ಓ ದೊಡ್ಡಮ್ಮ ಬಂದಿದ್ದಾರೆ. ಅಲ್ಲಿ ತಿಂದು ಉಳ್ದಿರೋದು ಗೈಸ್ ಸ್ನ್ಯಾಕ್ಸ್. ದೊಡ್ಡಮ್ಮ, ಏ ದೊಡ್ಡಮ್ಮ, ಬಾಕಿಲ್ ದೆಪ್ಪಲೆ, ಬಾಕಿಲ್ ದೆಪ್ಪಲೆ. ಯಾನ್ ಡೌ ಡೌ ಮನ್ಪುಂತುಲ. ಬಾಕಿಲ್ ದೆಪ್ಪಲೆ ಪನೊಂದುಲ್ಲೆ. ದೊಡ್ಡಮ್ಮೋಲೇರು, ದೊಡ್ಡಮ್ಮೋಲೇರು.
ದೊಡ್ಡಮ್ಮ ಬತ್ತು ಇತ್ತೆ ಬೆಂದದಾಡೆ ಪೋಯಲಾತದು.
ಶೀನು ಮರಿ. ಅದು ಸಹ ಬಂತು ನೋಡಿ ಹೊರಗಡೆ. ಅಪ್ಪುಚಿಲ್ಲು ಇಜ್ಜಿ ತಿಂತನ ತಿಂಡಿ ಪುರ.
ಉಂಡಾರ ಜಾಸ್ತಿ.
ಟೀ ತಗೊಂಡಿತ್ತಾರ? ಅಪ್ಪುಚಿಲ್ಲು, ಅಪ್ಪುಚಿಲ್ಲು, good morning, sorry, good night, good night. ಇನ್ನು ಡ್ರೆಸ್ ಚೇಂಜ್ ಮಾಡಿ ಮುಖ ಮುಖ ಎಲ್ಲ ತೊಳೆದು ಮಲ್ಕೊಳ್ಳೋದು ಗೈಸ್, ಊಟ ಮಾಡೋದಿಲ್ಲ because snacks ಎಲ್ಲ ತಿಂದ್ವಲ್ಲ ಹಾಗಾಗಿ. ಆ್ಯಂಡ್ ಮೂವಿ ಬಗ್ಗೆ ಹೇಳಬೇಕು ಅಂದರೆ ಒನ್ ಟೈಮ್ ನೋಡ್ಬೋದು, ಒನ್ ಟೈಮ್ ನೋಡ್ಬೋದು ನನ್ನ ಪ್ರಕಾರ. ಇದು ನಂದು ಪರ್ಸ್ನಲ್ ಒಪಿನಿಯನ್, ಅದನ್ನ ಮತ್ತೆ ಸೀರಿಯಸ್ ಆಗಿ ತೊಗೋಬೇಡಿ. ಇನ್ನೊಂದು ಸ್ವಲ್ಪ ಟ್ವಿಸ್ಟ್ ಆ್ಯಂಡ್ ಸ್ಟೋರಿ ಒಳ್ಳೆದಿತ್ತು, ಟು ಬಿ ಆನೆಸ್ಟ್ ಸ್ಟೋರಿ ಒಳ್ಳೆದಿತ್ತು. ಇನ್ನೊಂದು ಸ್ವಲ್ಪ ಟ್ವಿಸ್ಟ್ ಆ್ಯಂಡ್ ಸ್ವಲ್ಪ ಲವ್ ಸ್ಟೋರಿನ ಸ್ವಲ್ಪ ಇನ್ನೊಂದು ಸ್ವಲ್ಪ ಚೆನ್ನಾಗಿ ಮಾಡ್ಬೋದಿತ್ತು. ಆ್ಯಂಡ್ ಹೀರೋದ್ದು ಕೂಡ, ಹೀರೋ ಅವ್ರನ್ನೂ ಕೂಡ ಇನ್ನು ಸ್ವಲ್ಪ ಹೈಲೈಟ್ ಮಾಡ್ಬೋದಿತ್ತು ಅಂತ ಅನ್ನಿಸ್ತು ನನ್ನ ಪ್ರಕಾರ. And over all one time ನೋಡ್ಬೋದು. ವ್ಲಾಗ್ನ ನಾಳೆ ಕಂಟಿನ್ಯೂ ಮಾಡ್ತೇನೆ ಗೈಸ್. ಸೊ ಇನ್ನು ಮಲ್ಕೊಳ್ಳೋದು ಹತ್ರ ಹತ್ರ ಹನ್ನೊಂದುವರೆ ಆಗಿತ್ತು. ಇನ್ನು ಮಲ್ಕೋಬೇಕಾದ್ರೆಲ್ಲ ಹನ್ನೆರಡು ಹನ್ನೆರಡುವರೆ ಆಗುತ್ತೆ. So bye, good night, take care, love you, bye. Good morning, welcome back. ಇವತ್ತು ಸಿಕ್ಸ್ತ್ ಮಂಡೇ ಗೈಸ್, ಟೈಮ್ ಆಗಿದೆ ಹನ್ನೊಂದು ಇಪ್ಪತ್ತು. ಆ್ಯಂಡ್ ಇವಾಗ ನಂದು ಕೆಲಸ ಎಲ್ಲ ಆಯಿತು. ಆ್ಯಂಡ್ ನಿನ್ನೆ ವ್ಲಾಗ್ನ ಇವತ್ತು ಕಂಟಿನ್ಯೂ ಮಾಡ್ತೇನೆ ಅಂತ ಹೇಳಿದೆ. ಸೊ ಹಾಗಾಗಿ ಇವತ್ತು ವ್ಲಾಗ್ ಮತ್ತೆ ಮಾಡ್ತಾಯಿದ್ದೇನೆ. ಆ್ಯಂಡ್ ಸರ್ಪಲೆಲ್ಲ ಬಟ್ಟೆ ಹಾಕಿದ್ದೇನೆ ನಾನು, ವಾಶ್ ಮಾಡಲಿಕ್ಕಿದೆ. ಇವಾಗ ನೀರು ಬಿಟ್ಟು ಬರಬೇಕು ಹನ್ನೊಂದು ಐವತ್ತಕ್ಕೆಲ್ಲ, ಹನ್ನೆರಡು ಗಂಟೆ ಹತ್ರ ಹತ್ರ. ಆ್ಯಂಡ್ ಊಟಕ್ಕೆ ನೀರಿಟ್ಟು ಅಕ್ಕಿ ಎಲ್ಲ ಹಾಕಿ ಆಯಿತು, ಪಾತ್ರೆ ತೊಳೆದಾಯಿತು. ಆ್ಯಂಡ್ ಸಾಂಬಾರೊಂದು ಗೊತ್ತಿಲ್ಲ ಏನು ಮಾಡೋದು ಅಂಥೇಳಿ, ಹಾಗೆ ಇದೆ. ಫ್ರಿಜ್ಜಲ್ಲಿ ನೋಡ್ಬೇಕು ಏನಿದೆ ಅಂತೇಳಿ. ನಿನ್ನೆ ಮೂವಿ ಚೆನ್ನಾಗಿತ್ತು ಗೈಸ್. ನಂದು ಪರ್ಸ್ನಲ್ ಒಪಿನಿಯನ್, ನಾನು ನಿನ್ನೆ ಏನು ಒಪಿನಿಯನ್ ಹೇಳಿದ್ರು ಅದು ನಂದು ಪರ್ಸ್ನಲ್. ಸೊ ನನಗೆ ಅದೇ ಹಾಗೆ ಅನ್ನಿಸ್ತು, ಸ್ವಲ್ಪ ಹೀರೋನ ಸ್ವಲ್ಪ ಇನ್ನೂ ಹೈಲೈಟ್ ಮಾಡ್ಬೋದಿತ್ತು, ಇನ್ನೊಂದು ಸ್ವಲ್ಪ ಲವ್ ಸ್ಟೋರಿ ಸ್ವಲ್ಪ ಟ್ವಿಸ್ಟೆಲ್ಲ ಇರ್ಬೋದಿತ್ತು ಅಂಥೇಳಿ.
ನಮ್ಮದು ಏನು ಯಾರು ಯಾರು ಅದು ರೈಟರ್ ಅಂತ ನನಗೆ ಆಗದಿಂದ ಮೈಂಡಲ್ಲಿ ಇತ್ತು, ಇವಾಗ ನೆನಪೇ ಇಲ್ಲ. ವೇಣೂರ್ನವರು, ಹೊಸ ಪ್ರತಿಭೆ. ಸೊ ಫಸ್ಟ್ ಟೈಮ್ ಮಾಡೋದ್ರಿಂದ ಮಾಡಿದ್ರಿಂದ it was nice. ಅಲ್ಲಿ ರೈಸಿಗೆ ಇಟ್ಟಿದ್ದೇನೆ ಗೈಸ್. ಆ್ಯಂಡ್ ಇದು ನೈಟಿದು ಸ್ವಲ್ಪ ರೈಸ್ ಇತ್ತು, ಅದನ್ನೇ ಬಿಸಿ ಮಾಡಿಟ್ಟೆ ಸ್ವಲ್ಪ. ಓ ಗಾಡ್ ಓ ಗಾಡ್, ಇದು ಆಫ್ಟರ್ನೂನ್ ಊಟ ಮಾಡಲಿಕ್ಕಾಗುತ್ತಲ್ಲ. ಸೊ ಇನ್ನು ಸಾಂಬಾರಿಗೆ ನೋಡಬೇಕು ತರಕಾರಿ ಎಂತ ಉಂಟು ಫ್ರಿಜ್ಜಲ್ಲಿ ಅಂತೇಳಿ. ಎಲ್ಲ ಡ್ರೆಸ್ ಎಲ್ಲ ವಾಶ್ ಆದ ನಂತರ ಆಮೇಲೆ ಸಿಗ್ತೇನೆ ಗೈಸ್. ನಾನು ಫಸ್ಟು ಮೊಬೈಲ್ ಚಾರ್ಜಿಗೆ ಹಾಕ್ತೇನೆ, ಓಕೆ. ಸಾಂಗ್ ಇಡ್ತಾ ಇಲ್ಲಿದೆ ಸ್ಪೀಕರ್ ನೋಡಿ, ನಮ್ಮದು ಡ್ಯಾನ್ಸ್ ಇದು ಸ್ಪೀ ಸ್ಪೀಕರ್. ಇದು ಮನೆಯವ್ರ ಮನೆಯದ್ದು, ಇಲ್ಲೇ ಇದೆ ಅದು. ಚಾರ್ಜಿಗೆ ಇಟ್ಟಿದ್ದೇನೆ, ನಿನ್ನೆ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡಿ ಸ್ವಲ್ಪ ಖಾಲಿಯಾಗಿದೆ. ಆ್ಯಂಡ್ ಇಲ್ಲಿ ನೋಡಿ ಚಾರ್ಜರಿಗೆ ಹಾಗೆ ಇಟ್ಟಿದ್ದೇನೆ, ಚಾರ್ಜ್ ಇಡ್ತೇನೆ ಗೈಸ್, ಓಕೆ. ಆಮೇಲೆ ಸಿಗ್ತೇನೆ, ಬಾಯ್. ಬಟ್ಟೆಲ್ಲ ಒಗ್ದಾಯಿತು ಗೈಸ್. ಆ್ಯಂಡ್ ಇನ್ನಿವಾಗ ಪದಾರ್ಥಕ್ಕೆ ಏನಾದರೂ ತೊಗೊಂಡು ಬರ್ಬೇಕು ಅಂಗಡಿಗೆ ಹೋಗಿ. ಚಿಮರಿ ಚಿಮ್ಮರಿ ಇಲ್ಲಿ ನೋಡಿ ಬಟ್ಟೆಯಲ್ಲಿ ಕೂತ್ಕೊಂಡಿದೆ ಗೈಸ್, ಇದೇ ಆಗೋಲ್ಲ ಇದ್ರದ್ದು. ಸೊ ಅಂಗಡಿಗೆ ಹೋಗಿ ಮೊಟ್ಟೆ ತರುವಂತ ಅಂದ್ಕೊಂಡಿದ್ದೇನೆ, ಎಗ್ ಕರಿ ಮಾಡುವ ಅಂತೇಳಿ. ಆ್ಯಂಡ್ ರೈಸ್ ಕೂಡ ಬೇಯ್ ಬೇಯ್ತಾ ಬರ್ತಾ ಇದೆ. ಸೊ ಎಗ್ ಕರಿ ಮಾಡಿ ಊಟ ಎಲ್ಲ ಮಾಡಿ ಆಯಿತು ಗೈಸ್. ಆ್ಯಂಡ್ ನಾನು ಹೇಳಿದ್ದೆಲ್ಲ ಮೀಶೋದಲ್ಲಿ ಕೆಲವೊಂದು ಪ್ರಾಡಕ್ಟ್ ತರಿಸಿದ್ದೇನೆ ಅಂಥೇಳಿ, ಅದನ್ನ ತೋರಿಸ್ತೇನೆ. ಆ್ಯಂಡ್ ಫಸ್ಟ್ ಒನ್ ಇದೆರಡು ಸಾರಿ ಡ್ರೇಪ್ ಮಾಡೋ ಕ್ಲಿಪ್ ಗೈಸ್, ನಂದು ಕಟ್ಟಾಗಿತ್ತು, ಸೊ ಹಾಗಾಗಿ ಇದು ತರಿಸಿದೆ, ಕ್ವಾಲಿಟಿ ಚೆನ್ನಾಗಿದೆ. ಆ್ಯಂಡ್ ಇದೆರಡು, ಆ್ಯಂಡ್ ಇದೊಂದು ಹೇರ್ ಎಕ್ಸ್ಟೆನ್ಷನ್ ಇದೊಂದು ಗೈಸ್. ಆ್ಯಂಡ್ ಇದೆಲ್ಲ ನಾಳ್ದು ಕ್ಲಿಪ್ಸ್ ಎಲ್ಲ ಇದು ನಂದೇ ಮುಂಚಿದ್ದು, ನಾಳ್ದು ಫಂಕ್ಷನ್ದು ಅವತ್ತೆಲ್ಲ ಮಿಸ್ ಆಗುತ್ತಲ್ಲ, ಸೊ ಹಾಗಾಗಿ ಇದೊಂದು ಬಾಕ್ಸ್ ತರಿಸಿದ್ದೆ ಗೈಸ್, ಅದರಲ್ಲೇ ಬರುತ್ತೆ ಇದು, ಅಡ್ಜಸ್ಟ್ ಮಾಡ್ಕೋಬೋದು. ಸೊ ಅದರಲ್ಲೆಲ್ಲ ನೋಡಿ ಜೋಡಿಸಿಟ್ಟಿದ್ದೇನೆ, ರಬ್ಬರ್ ಬೇರೆ, ಸೇಫ್ಟಿ ಪಿನ್ ಬೇರೆ, you pins ಬೇರೆ, ಲಿಪ್ಸ್ಟಿಕ್ ಬೇರೆ ಎಲ್ಲ ಜೋಡಿಸಿಟ್ಟಿದ್ದೇನೆ. ಆ್ಯಂಡ್ ಇದೊಂದು, ಇದ್ರ ಕ್ವಾಲಿಟಿ ಅಷ್ಟೇ ಚೆನ್ನಾಗಿದೆ ಗೈಸ್. ಸೊ ಆ್ಯಂಡ್ ಇದು ಎಂಪ್ಟಿ ಬಾಟಲ್ ಗೈಸ್, ಬೇಕಾಗ್ತದೆ ಅಂತೇಳಿ ತರಿಸಿಟ್ಟದು. ಅದರಲ್ಲಿ ಒಂದರಲ್ಲಿ ರೋಸ್ ವಾಟರ್ ಇಟ್ಟಿದ್ದೇನೆ ನೋಡಿ. ಈ ರೋಸ್ ವಾಟರ್ ಮುಗಿಸಿ, ಸಾರಿ ಈ ರೋಸ್ ವಾಟರಲ್ಲಿ ಈ ರೋಸ್ ವಾಟರ್ ಫುಲ್ ಇತ್ತಲ್ಲ, ಅದನ್ನ ಸ್ವಲ್ಪ ಇದಕ್ಕೆ ತುಂಬಿಸಿಟ್ಟಿದ್ದೇನೆ. ಆ್ಯಂಡ್ ಇನ್ನೂ ಮೂರಿದೆ. ಸೊ ಇದಿಷ್ಟು. ಇನ್ನು ಟಾಪ್ ತರಿಸಿದ್ದೇನೆ, ಅದು ನಾಳ್ದು ಮೆಹಂದಿ ದಿವಸ ನೋಡಿ ಅಂತೇಳಿ ಗೈಸ್. ಆ್ಯಂಡ್ ತೋರಿಸ್ತೇನೆ ಅಂತ ಹೇಳಿದೆ ಅಲ್ಲ, ಸೊ ಇಷ್ಟು ಬಗ್ಗೆ ತರಿಸಿದ್ದೀನಿ. ಎಲ್ಲ ಕ್ವಾಲಿಟಿ ಚೆನ್ನಾಗಿದೆ. <clears throat> ನಾನು ಆಫರಲ್ಲಿ ಇರಬೇಕಾದ್ರೆ ಇದನ್ನ ತರಿಸಿದ್ದು ಗೈಸ್. ಇವಾಗ ಎಷ್ಟೆಲ್ಲ ಇದೆ ಅಂತ ಗೊತ್ತಿಲ್ಲ ನನಗೆ. ಸೊ ಬೇಕಿದ್ರೆ ಇದರ ಪ್ರಾಡಕ್ಟ್ ಕೋಡ್ನ ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೇನೆ. ಸೊ ಈ ವ್ಲಾಗ್ನ ಎಂಡ್ ಮಾಡ್ತೇನೆ ಗೈಸ್. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಇದನ್ನ ನಾನು ನಾಳೆ ಮಂಗಳವಾರ ಅಪ್ಲೋಡ್ ಮಾಡ್ತೇನೆ ಸಂಜೆ, ಓಕೆ. ಆ್ಯಂಡ್ ಇದು ಅಷ್ಟೇ ಕ್ವಾಲಿಟಿ ಸಕ್ಕತ್ತಾಗಿದೆ, ಕರ್ಲಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ ಗೈಸ್. See you, bye.